ನಾನು ಕುಸುಮಾವತಿ ಗೌಡ, ಸೌಜನ್ಯಳ ತಾಯಿ. ಮ ಎಲ್ಲ ಮಾಧ್ಯಮದ ಅಣ್ಣ ತಮ್ಮಂದಿರೇ, ಎಲ್ಲ ಈ ಮಾಧ್ಯಮಗಳ ಗುರು ಹಿರಿಯರಿಗೆ ನನ್ನದೊಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನನ್ನ ಮಗಳಾದ ಸೌಜನ್ಯ ಮಗಳಾದಂಥ ಸೌಜನ್ಯ ಗೌಡ ವಿದ್ಯಾರ್ಥಿನಿಯಾಗಿದ್ದಳು ಎಸ್ ಡಿ ಎಂ ಕಾಲೇಜಿನಲ್ಲಿ. ನನ್ನ ಮಗಳ ಸಾಮೂಹಿಕ ಅತ್ಯಾಚಾರ ಕೊಲೆಯಾಯಿತು. ಹನ್ನೆರಡು ವರ್ಷದಿಂದ ಆರೋಪಿ ಯಾರೆಂಬುದು ಇದುವರೆಗೂ ಪತ್ತೆ ಹಚ್ಚಿಲ್ಲ. ನನ್ನ ಮಗಳ ಒಂದು ನ್ಯಾಯಕ್ಕೋಸ್ಕರ ಹೋರಾಟ ನಾವು ಮಾಡ್ತಾ ಇದ್ದೇವೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ. ಹಾಗೆ ಸಾರ್ವಜನಿಕರಿಂದ ಸೌಜನ್ಯಳಿಗೊಂದು ನ್ಯಾಯ ಸಿಗಬೇಕು ಅನ್ನುವಂಥದ್ದೊಂದು ಆಗ್ರಹ ಮಾಡ್ತಾ ಇದ್ದಾರೆ. ನನ್ನ ಮಗಳ ಫೋಟೋ ಹಾಗೂ ಭಾವಚಿತ್ರಗಳನ್ನು, ಫೋಟೋ ಮತ್ತು ಹೆಸರುಗಳನ್ನು ಮಾಧ್ಯಮಗಳಲ್ಲಿ, ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಯಲ್ಲಿ, ಹಾಗೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರ ಮಾಡಬಹುದು. ನಮ್ಮದು ಯಾವುದೇ ಅಭ್ಯಂತರ ಇರುವುದಿಲ್ಲ. ನಾವು ನ್ಯಾಯಕ್ಕೋಸ್ಕರ ಹಿತದೃಷ್ಟಿಯಿಂದ ನಾವು ಇವ ಯೂಟ್ಯೂಬ್ಗಳಲ್ಲಿ ಪ್ರಸಾರ ಮಾಡಲಿಕ್ಕೆ ನಮ್ಮದು ಏನೂ ಅಭ್ಯಂತರ ಇರುವುದಿಲ್ಲ.
ಹೀಗಾಗಿ ನನ್ನ ತಾಯಿ ಈಗಾಗಲೇ ಒಂದು ಪ್ರಮಾಣ ಪತ್ರವನ್ನು ಘೋಷಿಸಿದ್ದಾರೆ. ಆ ಪ್ರಮಾಣ ಪತ್ರದಲ್ಲಿ ನನ್ನ ಅಕ್ಕನ ಹೆಸರು, ಭಾವಚಿತ್ರ ಮತ್ತು ವಿಡಿಯೋಗಳನ್ನು ಪ್ರಸಾರ ಮಾಡಬಹುದು ಎಂಬುದು ನಮ್ಮ ಪರವಾಗಿ ಯಾವುದೇ ಅಭ್ಯಂ ಅಭ್ಯಂತರವಿರುವುದಿಲ್ಲ ಇದೆಂದು ಸ್ಟ್ಯಾಂಪ್ ಪೇಪರ್ನಲ್ಲಿ ಪ್ರಮಾಣ ಪತ್ರವನ್ನು ನೀಡಿದ್ದಾರೆ. ದಯವಿಟ್ಟು ಎಲ್ಲ ಮಾಧ್ಯಮದವರು ನನ್ನ ಅಕ್ಕನಿಗೋಸ್ ಅಕ್ಕನ ನ್ಯಾಯಕ್ಕೋಸ್ಕರ ಆಗ್ರಹಿಸಿ ಮತ್ತು ತಮ್ಮ ತಮ್ಮ ಮಾಧ್ಯಮದಲ್ಲಿ ನನ್ನ ಅಕ್ಕನ ನ್ಯಾಯಪರ ಹೋರಾಟದ ಬಗ್ಗೆ ಪ್ರಸಾರಗಳನ್ನು ಮಾಡಬೇಕೆಂದು ನಮ್ಮ ಕುಟುಂಬದ ಪರವಾಗಿ ಹಾಗೂ ನಮ್ಮ ಹೋರಾಟಗಾರರ ಪರವಾಗಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇವೆ.
ಎಲ್ರಿಗೂ ಮಾಧ್ಯಮದ ಗುರು ಹಿರಿಯರಿಗೂ, ಮಾಧ್ಯಮ ಯೂಟ್ಯೂಬ್ಗಳಲ್ಲಿ ಎಲ್ಲ ನನ್ನ ಮಗಳ ಒಂದು ನ್ಯಾಯಕ್ಕೋಸ್ಕರ ಒಂದು ಅವಳ ಭಾವಚಿತ್ರವನ್ನು ಪ್ರಕಟ ಮಾಡಿ ಅಂತ ಕೇಳಿ ನಾನು ಇವತ್ತು ನ್ಯಾಯಕ್ಕೋಸ್ಕರ ಕೈ ಮುಗಿದು ಕೇಳ್ತಾ ಕೊಳ್ತಿದ್ದೇನೆ.
ಧನ್ಯವಾದಗಳು.